ಈ ಕಾರ್ಯಕ್ರಮದ ಪ್ರಾಯೋಜಕರು
ಬಿಂದು.
ಬಿಂದು.
ಕಳೆದ ವರ್ಷ ಕರುನಾಡ ಸರಳ ಸಂತ ಶ್ರೀ ಸಿದ್ದೇಶ್ವರ ಶ್ರೀಗಳು ನಮ್ಮನ್ನೆಲ್ಲ ಅಗಲಿದ್ರು. ಈಗ ಈ ಅಗಲಿಕೆಗೆ ಒಂದು ವರ್ಷವಾಗಿದ್ದು, ಇನ್ನೂ ಕೂಡ ಇದನ್ನ ಜನಮಾನಸದಲ್ಲಿ ಶ್ರೀಗಳ ನೆನಪು ಸದಾ ಹಸಿರಾಗಿದೆ. ಅಗಲಿದ ಸಂತನ ಸ್ಮರಣೆಗಾಗಿ ಇದೇ ಜನವರಿ 19ರಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ಶ್ರೀಗಳ ಸ್ಮರಣೆಗಾಗಿ ಗುರುನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಂಜೆ 5:30ಕ್ಕೆ ರಾಣೆಬೆನ್ನೂರು ನಗರದ ನಗರಸಭೆ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ಶ್ರೀಗಳ ಈ ಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ರಾಣೆಬೆನ್ನೂರು ನಗರದ ಟೌನ್ ಪೊಲೀಸ್ PSI Shri Gaddappa ಗುಂಜುಟಗಿ ಅವರು ಸಮಸ್ತ ರಾಣೆಬೆನ್ನೂರು ಸದ್ಭಕ್ತರಲ್ಲಿ ಮನವಿ ಮಾಡಿದರು.
ಸಮಸ್ತ ರಾಣೆಬೆನ್ನೂರಿನ ಸದ್ಭಕ್ತರಿಗೆ ನಮಸ್ಕಾರಗಳು. ಇದೇ ತಿಂಗಳು 19 ಜನವರಿ 2024 ರಂದು ಸಾಯಂಕಾಲ 5:30 ಗಂಟೆಗೆ ರಾಣೆಬೆನ್ನೂರು ನಗರಸಭೆ ಕ್ರೀಡಾಂಗಣದಲ್ಲಿ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಒಂದನೇ ಪುಣ್ಯಸ್ಮರಣ ನಿಮಿತ್ತವಾಗಿ ಗುರುನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಮಸ್ತ ರಾಣೆಬೆನ್ನೂರು ಸದ್ಭಕ್ತರು ಗುರುನಮನ ಕಾರ್ಯಕ್ರಮಕ್ಕೆ ಆಗಮಿಸಿ ಗುರುನಮೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಮ್ರವಾದಂತ ವಿನಂತಿ.